ಅಪ್ಪು ಸರ್ ಅವರೇ ನನಗೆ ಏನಂತೀರ, ದೇವರು. ಬೇರೆ ಮಾತೇ ಇಲ್ಲ, ದೇವರು ಅಂದ್ಬಿಟ್ಟಿದ್ದೀನಲ್ಲ, ಬೇರೆ ಮಾತೇ ಬರಲ್ಲ. ಒಂದು ಆಸೆ ಇದೆ, ಇವತ್ತಲ್ಲ ನಾಳೆ ದಿವಸ ನಾನು ಅಶ್ವಿನಿ ಮ್ಯಾಮ್ನ ಮೀಟ್ ಆಗಬೇಕು, ಅವ್ರ ಹತ್ರ ಮಾತಾಡೋದಿದೆ, ಮಾತಾಡ್ತೀನಿ. ಏನೋ ಒಂದು ದೇವ್ರನ್ನ ನೋಡೋಕ್ಕಾಗಿಲ್ಲ, ಅಮ್ಮ ನಾನು ನೋಡ್ತೀನಿ. ಅದಕ್ಕೆ ಇದೆ 50Kಗೆ 500 ಜನ ಊಟ ಹಾಕೋಣ ಅನ್ಕೊಂಡಿದ್ದೀನಿ.
500 ಜನ.
500 ಜನಗೆ ಕೆಲಸ, ಅದು ಒಂದು ಕೆಲಸ ಅಲ್ಲ. ಎಷ್ಟೋ ಜನ ಅನ್ನ ಆಗ್ತಾಯಿದೆ ಆಟೋ ಆಟೋ ಅಂದರೆ ಎಷ್ಟೋ ಜನ ಕೀಳಾಗೂ ನೋಡ್ತಾರೆ, ಮೇಲಾಗೂ ನೋಡ್ತಾರೆ.
ಹೌದು. instagram influencer ನಿಮಗೆ ಫೇವ್ರೇಟ್ ಅಂತ ಒಂದು,
ಫೇವ್ರೇಟ್ ಅಂತ
ಅವರಿಂದ ನಾನು ಕಲಿತಾ ಇದ್ದೀನಿ, ಇವಾಗಲೂ ಕಲಿತಾ ಇದ್ದೀನಿ ಅಂತ.
ಅವರಿಂದ ನಾನು ಕಲಿತಾ ಇದ್ದೀನಿ ಅಂದರೆ ಇನ್ಫ್ಲುಯೆನ್ಸರ್ಗಿಂತ ನಮ್ಮ ದೇವರಿಂದ ನಾನು ತುಂಬ ಕಲಿತಾ ಇದ್ದೀನಿ.
ದೇವರಂದ್ರೆ ಯಾರು?
ಅಪ್ಪು ಸರ್ ಅವರೇ ನನಗೆ ಏನಂತೀರ, ದೇವರು. ಬೇರೆ ಮಾತೇ ಇಲ್ಲ, ದೇವರು ಅಂದ್ಬಿಟ್ಟಿದ್ದೀನಲ್ಲ, ಬೇರೆ ಮಾತೇ ಬರಲ್ಲ. ಅವರಿಂದ ನಾನು ತುಂಬ ಕಲಿತಾ ಇದ್ದೀನಿ. ಇವತ್ತಿನವರೆಗೂ 1 ರೂಪಾಯಿ ನಾನು ಖರ್ಚು ಮಾಡ್ಬೇಕಂದ್ರೆ ಯೋಚನೆ ಮಾಡ್ತಿದ್ದೀನಿ. ಇವಾಗ ನಾನು 100 ರೂಪಾಯಿ ದುಡ್ದನಾ, 50 ರೂಪಾಯಿ ಯಾರಿಗಾನ ಒಬ್ಬರಿಗೆ ನಾನು ದಾನ ಮಾಡ್ತಾ ಇದ್ದೀನಿ. ನಾನು ಇವಾಗ ನಿಮ್ಮ ಹತ್ರ ಹೇಳ್ಕೊತಿದ್ದೀನಿ, ಹೇಳ್ಕೊಬಾರ್ದು ಇದೆಲ್ಲ ನಾನು ಹೇಳ್ಕೊತಿದ್ದೀನಿ ಅಂದರೆ ನಮ್ಮ ದೇವರಿಂದ ನಾನು ಕಲ್ತಿದ್ದೀನಿ, ಇನ್ನು ಕಲಿತಾ ಇದ್ದೀನಿ. ಒಂದೊಂದು ಕ್ಷಣನೂ ನಾನು ಅವ್ರನ್ನೇ ನೆನ್ಸ್ಕೊಳೋದು, ಅವರಿಂದನೇ ನಾನು ಮುಂದಕ್ಕೆ ಬರ್ತಾ ಇರೋದು. ಏನೇ ಒಂದು ಒಳ್ಳೇದಾಗಲಿ ಕೆಟ್ಟದಾಗಲಿ ನಾನು ಹೋಗ್ತೀನಿ ದೇವ್ರ ಹತ್ರ, ಅವರೇ ದೇವರು ನನಗೆ. ಅವ್ರ ಹತ್ರ ನನ್ನ ಮನ್ಸಲ್ಲಿ ಏನಿದೆ ಎಲ್ಲ ಕಷ್ಟ ಕಣ್ಣೀರು ಹಾಕಿ ಎಲ್ಲ ಕಲ್ಕೊಂಡ್ಬಿಡ್ತೀನಿ. ಒಳ್ಳೆ ಅವ್ರನ್ನ ನೋಡಿದ ತಕ್ಷಣ ನನಗೊಂದು ಖುಷಿ ಬಿಡು, ದೇವ್ರಿದ್ದಾರೆ ಜೊತೆಯಲ್ಲಿ ಅಂತ. ಪರಮಾತ್ಮ ನನಗೆ ಪರಮಾತ್ಮ ಅಪ್ಪು ಸಾರೇ, ಸಾಯೋವರೆಗೂ ಅಪ್ಪು ಸಾರ್ ಅಪ್ಪು ಸಾರೇ.
ಮೀಟ್ ಆಗಿದ್ದೀರಾ ಡೈರೆಕ್ಟ್?
ಡೈರೆಕ್ಟಾಗಿ ಮೀಟ್ ಆಗೋಕ್ಕೆ ಅವಾಗ ಚಾನ್ಸ್ ಸಿಕ್ಕಿಲ್ಲ. ನೋಡಿದ್ದೀನಿ ಹಿಂಗೆ ಆಪೋಸಿಟಲ್ಲೇ ಕುತ್ಕೊಂಡು ನೋಡಿದ್ದೀನಿ, ಮೀಟ್ ಆಗಿಲ್ಲ. ಒಂದು ಆಸೆ ಇದೆ, ಇವತ್ತಲ್ಲ ನಾಳೆ ದಿವಸ ನಾನು ಅಶ್ವಿನಿ ಮ್ಯಾಮ್ನ ಮೀಟ್ ಆಗಬೇಕು, ಅವ್ರ ಹತ್ರ ಮಾತಾಡೋದಿದೆ, ಮಾತಾಡ್ತೀನಿ. ಏನೋ ಒಂದು ದೇವ್ರನ್ನ ನೋಡೋಕ್ಕಾಗಿಲ್ಲ, ಅಮ್ಮ ನಾನು ನೋಡ್ತೀನಿ, ಅಶ್ವಿನಿ ಮ್ಯಾಮ್ನ ನೋಡ್ತೀನಿ, ಪಕ್ಕ ನೋಡೇ ನೋಡ್ತೀನಿ. ಅದ್ರ ಜೊತೆನೂ ಒಂದು ರೀಲ್ಸ್ ಮಾಡ್ತೀನಿ ಮೇಡಮ್ ಜೊತೆನೂ.
ಓಕೆ, ಇವಾಗ instagram ಲ್ಲಿ 30,000 ಫಾಲೋವರ್ಸ್ ಆಗಿದ್ದಾರೆ.
ಹಾಂ,
ಸೊ ನೆಕ್ಸ್ಟ್ ಏನು ಪ್ಲಾನ್ಸ್ ಇದೆ ನಿಮಗೆ?
ನೆಕ್ಸ್ಟು ಏನು ಗೊತ್ತಾ ಅಣ್ಣ, 50K ಇದೆ. 50Kಗೆ 500 ಜನ ಊಟ ಹಾಕೋಣ ಅನ್ಕೊಂಡಿದ್ದೀನಿ.
500 ಜನ.
500 ಜನಗೆ
ಹಾಂ, ಅಮೌಂಟ್ ಎಲ್ಲ
ನಾನು ಕಷ್ಟಪಟ್ಟಿದ್ದ ದುಡ್ಡಲ್ಲೇ, ಯಾವುದೇ ಒಂದು ಅನಾಮಿ ದುಡ್ಡಲ್ಲ, ಪ್ರಮೋಷನ್ ಅದು ಇದಲ್ಲ, ನಾನು ಕಷ್ಟ ಬೀಳ್ತೀನಿ. ಬೆಳಗ್ಗೆ ನಾನು ಇವತ್ತಿನವರೆಗೂ ಯಾರಿಗೂ ಹೇಳ್ಕೊಂಡಿಲ್ಲ. ನಾನು ಒಂದು ಆಟೋ ಓಡಿಸ್ತೀನಿ ಅಣ್ಣ, ಆಟೋ ಓಡಿಸ್ತೀನಿ. ಏನೋ ಒಂದು
ಅದು ರೀಲ್ಸ್ ಎಲ್ಲೂ ಇಲ್ಲ ಆಟೋ ಓಡಿಸೋದು ಇದೆಲ್ಲ
ಇವತ್ತಿನವರೆಗೂ ಎಲ್ಲೂ ಹಾಕಿಲ್ಲ, ಎಲ್ಲೂ ಎಲ್ಲ ಇಲ್ಲ.
ಎಲ್ಲೂ ಹೇಳೂ ಇಲ್ಲ.
ಎಷ್ಟೋ ಜನ ಕೇಳಿದ್ರು ನೀವೇನು ಕೆಲಸ ಮಾಡ್ತೀರಾ, ನಾನು ಕೆಲ್ಸಕ್ಕೆಲ್ಲ ಹೋಗಲ್ಲ ಅಂತ ಹೇಳ್ತೀನಿ. ಆದರೆ ಇವತ್ತು ಏನೋ ಹೆವಿ ಇಷ್ಟ ಆಗೋಯ್ತು ಕೆಲಸ. ಅದು ಒಂದು ಕೆಲಸ ಅಲ್ಲ, ಎಷ್ಟೋ ಜನ ಅನ್ನ ಆಗ್ತಿದೆ ಆಟೋ. ಆಟೋ ಅಂದರೆ ಎಷ್ಟೋ ಜನ ಕೀಳಾಗೂ ನೋಡ್ತಾರೆ, ಮೇಲಾಗೂ ನೋಡ್ತಾರೆ.
ಹೌದು
30 ರೂಪಾಯಿ ಸಾಕಲ್ಲ ಅಣ್ಣ, ಒಂದು ರೌಂಡ್ ಹಿಂಗೆ ಹೋಗಿ ಬರ್ತೀನಿ, 30 ರೂಪಾಯಿ ಮನೆಯಲ್ಲಿ ಹಾಲು ಬಿಸ್ಕೆಟ್ಗೆ ಆಯ್ತಲ್ಲ, ಬಂದರೆ ಯಾರಾನ ರಿಲೇಟಿವ್ ಹೊಟ್ಟೆ ತುಂಬೋಗುತ್ತೆ.
ಹೌದು.
ಅದಕ್ಕೆ ಆಟೋ ಓಡಿಸ್ತಾ ಇದ್ದೀನಿ. ನಾನು ಎಲ್ಲೂ ಆಚೆ ಎಲ್ಲ ಹೇಳ್ಕೊಳಕ್ ಹೋಗಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಿದೆ. ನಾನೊಂದು ಆಟೋ ಡ್ರೈವರು, ಆದ್ರೂ ನಾನು ಇನ್ಸ್ಟಾ influencer
ಅಂದ್ರೆ ಆಟೋ ಓಡಿಸಿ ಇವಾಗ ಒಂದು 500 ಜನಕ್ಕೆ ನೀವು ಊಟ ಹಾಕೋ ಥರ ನೀವು ರೆಡಿ ಇದ್ದೀರಾ?
ರೆಡಿ ಇದ್ದೀನಿ ಅಣ್ಣ. 50K ಆಗಿದ್ದ ಮಾರನೇ ದಿವಸಕ್ಕೆ 500 ಜನಗೆ ಇನ್ನೂ ಪ್ಲ್ಯಾನ್ಸ್ ಇದೆ, ಬೇಜಾನಿದೆ. ನನ್ನ ದೇವರು ಕರ್ನಾಟಕ ಜನತೆ ನನ್ನ ಸಪೋರ್ಟ್ ಮಾಡಿರೋರ ಹತ್ರ ಕೇಳೋದಿಷ್ಟೇ, 50K ನನಗೆ ಸಪೋರ್ಟ್ ಮಾಡಿರಿ, ಬಡವ್ರ ಮನೆ ಮಕ್ಕಳನ್ನ ಬೆಳೆಸಿ, ಇದೇ ಥರ ನಿಮ್ಮ ಸಪೋರ್ಟ್ ಸಿಗಲಿ, ನನಗಂತಲ್ಲ ಎಲ್ಲರಿಗೂ ಸಿಗಲಿ ಅಷ್ಟೇ ಗುರು ನಾನು ಕೇಳ್ಕೊಳೋದು ನಿಮ್ಮ ಹತ್ರ.
ಇದೆಯಾ?
100K ಆದರೆ ಏನು ಗೊತ್ತಾ ಮಾಡೋಣ ಅಂದ್ಕೊಂಡಿದ್ದೀನಿ. 100Kಗೆ ನೆನ್ಸ್ಕೊಂಡ್ರೆ ಖುಷಿ ಆಗ್ತೈತೆ ನಿಜವಾಗ್ಲೂ. 100K ಆದರೆ ನಿಜವಾಗ್ಲೂ ಏನು ಒಂದು ಆಶ್ರಮ ಇದೆಯಲ್ಲ ಬೆಂಗಳೂರಲ್ಲಿ, ಎಷ್ಟೋ ಒಂದು 2-3 ಆಶ್ರಮ ನನಗೆ ಗೊತ್ತಿರೋ ಆಶ್ರಮ ಇದೆ. ಆಶ್ರಮ ಹುಡ್ಕೊಂಡೋಗಿ ಒಂದು 50,000 ಇಲ್ಲ ಒಂದು 60,000 ಕ್ಯಾಶಲ್ಲಿ, ನನ್ನ ಕೈಲಾದಷ್ಟು ಕ್ಯಾಶಲ್ಲಿ ಅವ್ರಿಗೆ ಏನಂತಾರೆ ರೇಷನ್ನು, ಊಟ, ಬಟ್ಟೆ ಅದೆಲ್ಲ ಇಸ್ಕೊಡ್ತೀನಿ. ನೋಡೋಣ, ಆಸೆ ಇದೆ ತುಂಬ.
ಕೆಲವರು ಇವಾಗ ಈ ಥರನೇ ಫಾಲೋವರ್ಸ್ಗಳನ್ನ ತಗೊಂಡು ಈ ಥರ ಬೇರೆಯವ್ರಿಗೆಲ್ಲ ದಾನ ಧರ್ಮಗಳನ್ನ ಮಾಡಿ ವಿಡಿಯೋ ಮಾಡಿ ಹಾಕಿ ಅದರಿಂದ ಫಾಲೋವರ್ಸ್ನ ಗೇನ್ ಮಾಡ್ಕೊಳ್ಳೋದು, ಅದರಿಂದ ಸಿಂಪತಿ ಇದು ಮಾಡ್ಕೊಳ್ಳೋದು ಮಾಡ್ತಾ ಇದ್ದಾರೆ.
ಅಣ್ಣ ನಾನು ಆ ಥರ ಶೋಕಿಗೋಸ್ಕರ ಮಾಡ್ತಾಯಿಲ್ಲ. ಇನ್ನೊಂದು ನಾನು ವೈರಲ್ ಆಗಬೇಕು, ನಾನು ಅದು ಮಾಡ್ಬೇಕು ಇದು ಮಾಡ್ಬೇಕಂತ ಹೇಳಿ ಮಾಡ್ತಾಯಿಲ್ಲ ಅಣ್ಣ. ನನ್ನಿಂದ ಒಳ್ಳೇದಾಗಬೇಕು. ಇವಾಗ ನಾನೊಂದು ವಿಡಿಯೋ ಹಾಕ್ತಾ ಇದ್ದೀನಿ ಅಂದರೆ ಆ ವಿಡಿಯೋಯಿಂದ ಒಳ್ಳೇದಾಗಬೇಕು. ಇವಾಗ ನಾನು ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ, ಓ ಗಿವ್ ಅವೇ ಮಾಡ್ತೀನಿ ಅದು ಮಾಡ್ತೀನಿ, ಜೊತೆಲಿದ್ದ ಫ್ರೆಂಡ್ಗೆ ಗಿವ್ ಅವೇ ಮಾಡ್ಬಿಟ್ಟು ನಾನು 1,000 ರೂಪಾಯಿ ಕೊಟ್ಟೆ 2,000 ಕೊಟ್ಟೆ ಅಂತ ಎಲ್ಲ ಸಡನ್ ನನ್ನ ಮಕ್ಕಳು ಇದ್ದಾರೆ ಅಣ್ಣ. ಈಗ ಇವಾಗ ಎಷ್ಟೋ ಜಾಗದಲ್ಲಿ ನಾನೇ ನೋಡ್ಬಿಟ್ಟಿದ್ದೀನಿ, ಗಿವ್ ಅವೇ ಮಾಡ್ತೀನಿ, ನಾನು 1,000 ಮಾಡ್ತೀನಿ 2,000 ಮಾಡ್ತೀನಿ, ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತಾರೆ. ಒನ್ ಟೈಮು ಒಬ್ರಿಗೆ ನೀವು ಊಟ ಕೊಡಿ ಸಾಕು, ಒನ್ ಟೈಮ್ 3 ಟೈಮ್ ಕೊಡ್ಬೇಡಿ, ಒಬ್ರಿಗೆ ಒನ್ ಟೈಮ್ ಊಟ ಕೊಡ್ರಿ. ಎಷ್ಟೋ ಜನ ರೋಡಲ್ಲಿ ಬಟ್ಟೆ ಇಲ್ಲದೆ ಮನೆ ಇಲ್ಲದೆ ರೋಡಲ್ಲಿ ಮಲ್ಕೊಂತಾರೆ. ಅವ್ರಿಗೆ ನಿಮ್ಮ ಕೈಲಾದಷ್ಟು, ಈಗ ಮಳೆಗಾಲ ಬೇರೆ ಬಂತು, ಟಾರ್ಪಲೋ ಬೆಡ್ಶೀಟೋ ಊಟನೋ ಏನೋ ಒಂದು ಕೊಟ್ರೆ ಅವ್ರಿಗೊಂದು ಇದಾಗಿರುತ್ತಲ್ಲ, ಸೇಫ್ಟಿ ಆಗಿರ್ತಾರೆ. ಅದೆಲ್ಲ ಮಾಡಲ್ಲ. ಏ ಗಿವ್ ಅವೇ ಮಾಡ್ತೀನಿ, ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತ ಬಂದ ಹಾಕೊಂಡು ಆ ಹುಡುಗಿ ಈ ಹುಡುಗಿ ಜೀವನದಲ್ಲಿ ಆಟ ಆಡೋದೇ ಆಗೋಯ್ತು ನಿಮ್ ಕೆಲ್ಸಗಳು.
ಆ ಥರ ಫೇಕ್ ಮಾಡೋ ಅಂಥವ್ರಿಗೆ ಚಾನಲ್ಗಳಿಗೆ ಇವಾಗ
ಫೇಕ್ ಮಾಡ್ತಾರಂದ್ರೆ ಏನಕ್ಕೆ ಮಾಡ್ತಾರೆ ಗೊತ್ತಾ ಅಣ್ಣ? ಅವರು ದುಡ್ಡು ಇಸ್ಕೊಂಡಿರ್ತಾರಲ್ಲ ಅಣ್ಣ, ಇವನ್ಗೆ ಹೆಸರು ಸಿಕ್ಕಿದ್ರೆ ಸಾಕು, ಅವ್ರಿಗೆ ಸಬ್ಸ್ಕ್ರೈಬು ಏನದು ಲೈಕು ವ್ಯೂಸ್ ಸಿಕ್ಕಿದ್ರೆ ಸಾಕು ಅವ್ರಿಗೆ. ಆ ತರ ಆಗ್ಬಿಡುತ್ತೆ. ಆ ಚಾನೆಲ್ಗಳಿಗೆಲ್ಲ ಹೇಳೋದು ಇಷ್ಟೇ ನಾನು, ದುಡ್ಡುಗೋಸ್ಕರ ಇದ್ ಮಾಡಕ್ ಹೋಗ್ಬೇಡಿ. ಏನೋ ಒಬ್ಬರು ಜೀವನ ಜೊತೆ ಏನಕ್ಕೆ ಆಟ ಆಡ್ತೀರಾ? ಇವಾಗ ದುಡ್ಡು ಎಲ್ಲಾರು ಮೆಜೆಸ್ಟಿಕ್ ಅಲ್ಲಿ ಹೋಗ್ರಿ ನೈಟು, ಎಷ್ಟ್ ಜನ ದುಡ್ಡು ದುಡಿತಾರಂತ. ಅವರೆಲ್ಲ ಕಷ್ಟ ಬಿದ್ದು ದುಡಿತಾರಲ್ಲ, ಯಾವ್ದೋ ಒಂದು ಅಮಾಯಕರನ್ನ ಹಿಡ್ಕೊಂಡೇ ದುಡಿತಾರೆ. ಆ ತರ ಕೆಲಸ ಮಾಡಕ್ ಹೋಗ್ಬೇಡ್ರಿ. ನೀವು ಮಾಡ್ತಾ ಇರೋದು ಅದೇ ಕೆಲ್ಸನೇ. ಒಬ್ಬ ಟ್ಯಾಲೆಂಟ್ ಇಟ್ಕೊಂಡ್ ಬರ್ತಾನಂದ್ರೆ
ಇವಾಗ ನೆಕ್ಸ್ಟ್ ನೀವು 50Kಗೆ ಈ ತರ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಇದಕ್ಕೆ ನೆಗೆಟಿವ್ ಮಾತಾಡೋರು ತುಂಬಾ ಜನ ಇರ್ತಾರೆ. ಅಂತವ್ರಿಗೆ ಬಿಫೋರ್ ಏನೇ ಹೇಳಕ್ ಇಷ್ಟಪಡ್ತೀರಾ?
ಅಂಥವ್ರು ನಾನು ಇವಾಗಲೇ ಹೇಳ್ಬಿಡ್ತೀನಿ, 50K ಆಗುತ್ತೆ, ನನಗೆ ನಂಬಿಕೆ ಇದೆ. ಕರ್ನಾಟಕ ಜನ ನನ್ನ ಸಪೋರ್ಟ್ ಮಾಡ್ತಾರೆ, ನನಗೆ ನಂಬಿಕೆ ಇದೆ. ಅದು ಆಗುತ್ತೆ ಆಗುತ್ತೆ ಆಗುತ್ತೆ. ಇವಾಗೂ ಹೇಳ್ತೀನಿ, ಬರ್ದಿಕ್ಕೊಳ್ಳಿ. 50K ಆಗಿದ ತಕ್ಷಣ 500 ಜನ ಊಟ ಹಾಕ್ತೀನಿ. ಕಷ್ಟ ಬಿದ್ದಿದ್ದ ದುಡ್ಡಲ್ಲಿ, ಯಾರ ತಲೆ ಹೊಡೆದಿಲ್ಲ, ಯಾರ ತಲೆ ಹಿಡ್ದಿಲ್ಲ, ಅಷ್ಟೇ. ನೋಡ್ರಿ, ನೋಡ್ತೀರಾ ನೀವು, 500 ಜನ ಊಟ ಹಾಕ್ತೀನಿ. ಇದೆಲ್ಲ ಗಿವ್ ಅವೇ ಅಲ್ಲ ಗುರು, ನನ್ನ ಖುಷಿಯಿಂದ ನಾನು ಮಾಡ್ತಾ ಇದ್ದೀನಿ. ಒಬ್ರು ಒಂದ್ ಟೈಮ್ ಊಟ ಹಾಕಿದ್ರೆ ನಾನೇನು ದೇವ್ರಾಗಲ್ಲ. ನನ್ನ ಕೈಲಿ ಆದಷ್ಟು ನಾನು ಮಾಡ್ತೀನಿ. ನನ್ನ ಕೈಲಿ ಆಗಿಲ್ವಾ ನಾನು ಸೈಲೆಂಟ್ ಆಗಿರ್ತೀನಿ. ಬಂದ ಶೋಕಿಗೋಸ್ಕರ ಮಾಡ್ತಾ ಇಲ್ಲ.